ನೀರಿಲ್ಲ ನಮ್ಮ ಮನೇಲಿ, ನಿಮ್ಮ ಮನೇಲಿ ನೀರಿಲ್ಲ, ಕುಡಿಯಕ್ಕೆ ತೊಳೆಯಕ್ಕೆ ನೀರಿಲ್ಲ.
ಓ, ಏನೇ ಆರಾಮಾಗಿ ಸಾಂಗ್ ಹೇಳ್ಕೊಂಡು
ಓ,
ಪಾತ್ರೆ ತೊಳಿತಾ ಇದೀಯಾ?
ಕೇಳಿಸ್ಕೊಂಬಿಟ್ಟನೆ.
ಹಾ.
ಇನ್ನೇನ್ ಮಾಡನೆ, ನೀರಿಲ್ಲ. ಓನರ್ ಹೇಳಿದ್ರು, ಅಮ್ಮ ಇವತ್ತು ನಾನು ಟ್ಯಾಂಕಲ್ಲಿ ನೀರ್ ಹಾಕ್ಸಿದೀನಿ, ಮೂರ್ ದಿವಸ ಮೇಂಟೈನ್ ಮಾಡ್ರಿ ಅಂದ್ರು. ಅದಕ್ಕೆ ಯಾವ ತರ ಹೆಂಗ್ ಪಾತ್ರೆ ತೊಳೆಯೋದು ಅಂತ ಯೋಚನೆ ಮಾಡ್ಕೊಂಡ್ ತೊಳಿತಾ ಇದೀನಿ ಕಣೆ.
ಹ್ಮ್ ಅದ್ಯಾಕೆ ನೀನ್ ಪಾತ್ರೆ ತೊಳಿತಾ ಇದೀಯ? ನಿನ್ ಸೊಸೆ ಎಲ್ಲೋದ್ಲು?
ಸೊಸೆಲ್ ಮಲ್ಕೊಂಡಾಳೆ, ಹೋಗ್ ರೂಮಲ್ಲಿ ನೋಡು.
ಅದ್ಯಾಕೆ ಮಲ್ಕೊಂಡಳು ಈಗ?
ಅಯ್ಯ ಸುಮ್ನೆ, ಅವಳೇ ವಸ್ತೇನೆ. ಯಾವಾಗ್ಲೂ ಬರೀ ಅದ್ ನೋವು ಇದ್ ನೋವು, ಕೈಕಾಲ್ ನೋವು, ಮಂಡಿ ನೋವು. ಇವ್ ವಯಸ್ಸಾತೇನೆ ನಾವ್ ಅನ್ಬೇಕಪ್ಪ, ಇವ್ರೇ ಅಂತಾರೆ. ಓ, ಈಗಿನ ಕಾಲದ ಹೆಣ್ಮಕ್ಳು ಮಾತ್ರ ಸ್ಟ್ರಾಂಗ್ ಇಲ್ಲ ಕಣೆ, ನಮಿಗಿರೋ ಶಕ್ತಿನೂ ಅವಕ್ಕಿಲ್ಲ. ನಿನ್ ಸೊಸೆ ಹೆಂಗಳಪ್ಪ?
ನನ್ ಸೊಸೆನೂ ಅದೇದ.
ಹಂಗಂತೀಯ?
ಏನ್ ಮಾಡೋದು, ಆಗಿನ ಹಂಗೆ ಈಗಿನವ್ ಇರ್ತವ.
ಅದೇ ಅದೇ ಹಂಗಲ್ಲ ಕಣೆ, ಯಾವಾಗ ಮನೆ ಕೇಳಿರೋದ? ಓ, ನಮ್ ಕಾಲದಲ್ಲೆಲ್ಲ ಹಿಂಗಿಲ್ಲ. ಏನಾರು ಕೈ ಕಾಲ್ ನೋವು ಒಂದ್ ಹೊಟ್ಟೆ ನೋವು ಅಂತ ಮಂಕೊಂಡ್ರೆ ನಾವೇ ಬಂದು ಅಡ್ಗೆ ಮನೇಲಿ ಬೇಯಿಸ್ಬೇಕು, ಅಡ್ಗೆ ಮನೇಲಿ ತೊಳಿಬೇಕು. ಹಂಗೆ ಬಿದ್ದು ನಾರ್ತಾ ಇದ್ರು ಕೂಡ ತಿರುಗಿ ನೋಡ್ತಿರ್ಲಿಲ್ಲ ನಮ್ಮ ಅತ್ತೆರು, ಗೊತ್ತಾ? ಈಗ ನಾವ್ ಹಂಗಲ್ಲ, ನಂಗ್ ಮಾಡಕ್ ಆಗಲ್ಲ ಕಣತ್ತೆ, ಮಾಡಾಗಿದ್ರೆ ಮಾಡಿ, ಬಿಟ್ರೆ ಬಿಡಿ. ಜಾಸ್ತಿ ಮಾತಾಡಿದ್ರೆ ನೀವು ಜಾಸ್ತಿ ಮಾತಾಡ್ಬೇಡಿ ಅತ್ತೆ, ನಾನು ಆರ್ಡರ್ ಮಾಡ್ತೀನಿ, ಊಟ ಬರುತ್ತೆ, ತಿಂದ್ಬಿಟ್ಟು ತೆಪ್ಪನ್ ಮನೆ ಕೇಳ್ರಿ ಅಂತ ಕೇಳ್ತಾಳೆ ಕಣೆ.
ಅತ್ತೆ.
ಹ್ಮ್, ಹೌದೇನೆ? ಹ್ಮ್, ಸರಿ ಸರಿ. ಇನ್ನೇನೆ ಸಮಾಚಾರ?
ನಾನು ಬರ್ತೀನಿ ಕಣೆ, ಲೇಟಾಗಿ ಕಾಫಿ ಇಕ್ಬೇಕು ಮನೇಲಿ.
ಹ್ಮ್ ಸರಿ ಕಣೆ, ಆಯ್ತು, ನಾನು ಕಾಪಿ ಮಾಡ್ಬೇಕು. ಹ್ಮ್.